ಕುಚ್ಚು ಬ್ಲೌಸಿಂದ ಎಲ್ಲದರಿಂದ ಏಳು ಸಾವಿರ ರೂಪಾಯಿ ಅಮೌಂಟ್ ಆಗಿದೆ. ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲ ಬ್ಲೌಸ್ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ. Hi friends, welcome to my channel. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು please subscribe ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಎಲ್ಲ ಬ್ಲೌಸ್ ಡಿಸೈನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಇಷ್ಟೆಲ್ಲ ಬ್ಲೌಸ್ನ ಸ್ಟಿಚ್ ಮಾಡಿಸಿರೋದಕ್ಕೆ ಈ ಕಸ್ಟಮರ್ಗೆ ಇದೊಂದು ಬ್ಲೌಸ್ ಪೀಸ್ನ ನಾನು ಹಾಗೆ ಗಿಫ್ಟಾಗಿ ಕೊಡ್ತಿದ್ದೀನಿ. ಆದಷ್ಟು ಈ ರೀತಿಯಾಗಿ ಜಾಸ್ತಿ ಬಟ್ಟೆನ ಸ್ಟಿಚ್ ಮಾಡಿಸುವಂಥ ಕಸ್ಟಮರ್ಗೆ ನನ್ನಿಂದ ಏನು ಸಾಧ್ಯನೋ ಅದೊಂದು ಸಣ್ಣ ಗಿಫ್ಟ್ನ ಕೊಡ್ತೀನಿ. ನೋಡಿ, ಕಂಪ್ಯೂಟರ್ ಮಿಷಿನ್ಗೆ ವರ್ಕ್ ಹಾಕಿದ್ದೀನಿ, ಅದು ವರ್ಕ್ ಮಾಡ್ತಿದೆ. ಕಸ್ಟಮರ್ ಬರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ವಿಡಿಯೋ ಮಾಡ್ಕೊಂಬಿಡೋಣ ಅಂತ ಹೇಳಿ ವಿಡಿಯೋ ಮಾಡ್ಕೋತಿದ್ದೀನಿ. ಎಲ್ಲ ಬ್ಲೌಸ್ ಡಿಸೈನ್ಸು, ಕುಟ್ ಕುಚ್ಚಿನ ಡಿಸೈನ್ಸು ಎಲ್ಲದೂ ಕೂಡ ತುಂಬಾ ಚೆನ್ನಾಗಿದೆ. ಪೂರ್ತಿಯಾಗಿ ವಿಡಿಯೋ ನೋಡಿ. ಇವ ಇನ್ಮೇಲೆ ಮದುವೆ ಸೀಸನ್ ಆಗಿರೋದ್ರಿಂದ ತುಂಬ ಜನ ಸರ್ಚ್ ಮಾಡ್ತಿರ್ತೀರ, ಯಾವ ರೀತಿ ಎಲ್ಲ ಸ್ಟಿಚ್ ಮಾಡಿಸ್ಕೋಬೇಕು, ಯಾವ ರೀತಿ ವರ್ಕ್ ಮಾಡಿಸ್ಕೋಬೇಕು, ಕುಚ್ಚು ಯಾವ ರೀತಿ ಕಟ್ಸ್ಕೋಬೇಕು ಅಂತ. ಅಂಥವರಿಗೆಲ್ಲ ಹೆಲ್ಪ್ ಆಗುತ್ತೆ. ಆದಷ್ಟು ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಎಲ್ಲದೂ ಕೂಡ ಹೊಸ ಹೊಸ ಡಿಸೈನ್ಸೇ, ಹೊಸ ಡಿಸೈನ್ಸ್ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ. ಎಲ್ಲ ಡಿಸೈನ್ಸು ಕೂಡ ಹೊಸ್ದಾಗಿಯೇ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ಸ್ ಎಲ್ಲ. ಕಸ್ಟಮರ್ ಕೂಡ ಚಾಯ್ಸ್ ನನಗೇನೆ ಬಿಟ್ಟಿದ್ರು, ಅಮೌಂಟು ಕೂಡ ನನಗೇನೆ ಬಿಟ್ಟಿದ್ರು. ಇಷ್ಟಿಷ್ಟು ಅಮೌಂಟಲ್ಲಿ ಮಾಡಿ, ವರ್ಕ್ ನಿಮ್ಮದೇ ಚಾಯ್ಸ್ ಆಗಿರುತ್ತೆ, ಅಮೌಂಟ್ ಮಾತ್ರ ಇಷ್ಟರಿರಲಿ ಅಂತ ಹೇಳಿದರು. ಅವ್ರ ಅಮೌಂಟಿಗೆ ಸೂಟ್ ಆಗೋ ರೀತಿ ಸ್ಲೀವ್ಸಿಗೆಲ್ಲ ಗ್ರ್ಯಾಂಡಾಗೇ ವರ್ಕ್ ಮಾಡಿದ್ದೀನಿ. ನೋಡಿ ಎಷ್ಟು ಗ್ರ್ಯಾಂಡಾಗಿದೆ. ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿತ್ತು ಇವ್ರ ಸೀರೆ ಎಲ್ಲ, ಮತ್ತು ಸೀರೆಗಳು ಕೂಡ ತುಂಬಾ ಚೆನ್ನಾಗಿದೆ. ಹಾಗಾಗಿ ನನಗೆ ವರ್ಕ್ ಮಾಡೋದಕ್ಕೂ ಕೂಡ ತುಂಬಾ ಈಸಿ ಆಯಿತು. ಈ ರೀತಿ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ನನಗೆ ವರ್ಕ್ ಮಾಡೋದಕ್ಕೂ ಕೂಡ ತುಂಬಾ ಖುಷಿಯಾಗುತ್ತೆ. ಮತ್ತು ಎಲ್ಲದೂ ಕೂಡ ತುಂಬಾ ಗ್ರ್ಯಾ ಸಣ್ಣದಾಗಿ ಮಾಡಿದ್ರು ಕೂಡ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬಂತು ಕೂಡ ಡಿಸೈನ್ಸು ಕೂಡ. ಅವರು ಚಾಯ್ಸ್ ನನಗೆ ಬಿಟ್ಟಿರೋದ್ರಿಂದ ನನಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯಾಗಿ ವರ್ಕ್ ಮಾಡಿದೆ. ಕಸ್ಟಮರ್ ಬಂದು ಇಲ್ಲೇ ವೇರ್ ಮಾಡಿ ನೋಡಿ ಹೋದರು, ತುಂಬಾ ಖುಷಿಪಟ್ಟರು, ಚೆನ್ನಾಗಿದೆ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು ನನಗೂ ಕೂಡ. ಈ ರೀತಿಯಾಗಿ ಕಸ್ಟಮರ್ ನಮಗೆ ಚಾಯ್ಸ್ ಬಿಟ್ಟರೆ ಅದಕ್ಕೆ ಸೂಟ್ ಆಗೋ ರೀತಿ ನಾವು ಕೂಡ ಮಾಡ್ತೀವಿ. ಕೆಲವೊಬ್ರು ಕಸ್ಟಮರ್ ಇಲ್ಲ, ಅವರಿಗೆ ಇಷ್ಟ ಆಗೋ ರೀತಿಯೇ ಮಾ ಹೇಳ್ತಾರೆ, ಹಾಗೂ ಕೂಡ ಮಾಡ್ತೀವಿ. ನೋಡಿ, ಇದನ್ನು ನಾನು ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡಿದ್ದೀನಿ. ಈ ರೀತಿ ಕುಚ್ಚಿಗೆ ಮೊದಲಿಗೆ ವರ್ಕ್ನ ಮಾಡಿಕೊಂಡು ಆಮೇಲೆ ಈ ರೀತಿಯಾಗಿ ಕುಚ್ಚು ಕಟ್ಟಿದ್ದೀನಿ. ಒಂದೊಂದು ಕುಚ್ಚು ಕಟ್ಟಿದ್ದೀನಿ, ಒಂದೊಂದು ಬೀಡ್ಸ್ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮಿಷಿನಲ್ಲಿ ವರ್ಕ್ ಮಾಡಿಕೊಂಡು ಆಮೇಲೆ ಈ ರೀತಿ ಕುಚ್ಚನ್ನ ಕಟ್ಟಿದ್ದೀನಿ. ಈ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂತು. ಎಲ್ಲದೂ ಕೂಡ ನಾನು ಆವಾಗಲೇ ಹೇಳ್ದಾಗೆ ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು, ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟರು. ಇತ್ತೀಚೆಗೆ ತುಂಬ ಜನ ಸರ್ಚ್ ಮಾಡ್ತಿರ್ತೀರಾ ಯಾವ ರೀತಿ ಎಲ್ಲ ಸ್ಟಿಚ್ ಸ್ಟಿಚ್ ಮಾಡಿಸ್ಕೋಬೇಕು ಅಂತ. ಅಂಥವರಿಗೆಲ್ಲ ನಾನು ವೀಡಿಯೋಸ್ನ ಶೇರ್ ಮಾಡಿ. ಆದಷ್ಟು ನಿಮ್ಮ ಸಪೋರ್ಟ್ ಇದ್ದರೆ ನಾನು ಕೂಡ ಈ ರೀತಿ ವೀಡಿಯೋಸ್ನ ಮಾಡಾಕೋದಕ್ಕೆ ಖುಷಿ ಆಗುತ್ತೆ ನನಗೂ ಕೂಡ. ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾಲ್ಕು ಬ್ಲೌಸ್ ಕೊಟ್ಟಿದ್ರು, ನಾಲ್ಕಲ್ಲಿ ನಾಲ್ಕು ಬ್ಲೌಸ್ನ ನನಗೇನೆ ಚಾಯ್ಸ್ ಕೊಟ್ಟಿದ್ರು ಅವರು, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಅದೇ ರೀತಿ ಮಾಡಿ ಅಂತ. ಮೊದಲಿಗೆ ಒಂದನ್ನು ವೈಟ್ ಬ್ಲೌಸ್ನ ವರ್ಕ್ ಮಾಡಿ ಕೊಟ್ಟಿದ್ದೆ ಅವರಿಗೆ.
ಅದನ್ನು ತೊಗೊಂಡು ಹೊರ್ಟೋಗ್ಬಿಟ್ಟಿದ್ರು. ಅದನ್ನು ವೈಟ್ ಬ್ಲೌಸ್ ವೀಡಿಯೋದಲ್ಲೇ ಹಾಕಿದ್ದೀನಿ. ಒಂದು ಮೂರು ನಾಲ್ಕು ವೈಟ್ ಬ್ಲೌಸ್ಗಳು ತೋರಿಸಿದ್ದೀನಲ್ಲ, ಆ ವಿಡಿಯೋದಲ್ಲಿ ಹಾಕಿದ್ದೀನಿ ಅದನ್ನು. ಈ ವಿಡಿಯೋದಲ್ಲಿ ನಾಲ್ಕು ಬ್ಲೌಸ್ ಏನು ಕೊಟ್ಟಿದ್ರು ಅದನ್ನು ಮಾತ್ರ ಹಾಕಿದ್ದೀನಿ. ಅವ್ರು
ಬ್ಲೌಸ್ ಕೊಡೋದಕ್ಕೆ ಅಂತ ಬಂದಾಗ ಇದೊಂದು ಬ್ಲೌಸ್ ನನಗೂ ಕೂಡ ಈ ರೀತಿಯಾಗಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಅದನ್ನು ಮೊದಲಿಗೆ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಬಿಟ್ಟೆ. ಆಮೇಲೆ ಈ ಬ್ಲೌಸ್ಗಳನ್ನ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಅದನ್ನು ಬೇಗನೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಅದನ್ನು ಕೊಟ್ಬಿಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಆ ಲಿಂಕ್ನು ಕೂಡ ಹಾಕಿರ್ತೀನಿ ನೋಡಿ. ವೈಟ್ ಬ್ಲೌಸ್ನ ಆ ರೀತಿಯಾಗಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡ್ರೆ ನೀವು ಒಂದು ಐದಾರು ಸೀರೆಗೇ, ಜಾಸ್ತಿ ಸೀರೆಗೇ ವೇರ್ ಮಾಡ್ಬೋದು ನೀವು. ಆ ರೀತಿಯಾಗಿ ಒಂದು ಬ್ಲೌಸ್ನ ವರ್ಕ್ ಮಾಡಿಸ್ಕೊಂಡ್ರೆ ಇವಾಗ ಹಳೇದಾಗ್ಬಿಟ್ಟಿರುತ್ತಲ್ಲ ಸೀರೆ, ಅದಕ್ಕೆಲ್ಲ ಯೂಸ್ ಮಾಡ್ಬೋದು. ಮತ್ತು
ಇವಾಗ ತೋರಿಸ್ತಿರೋದು ಎರಡು ಕೂಡ ಮೈಸೂರು ಸಿಲ್ಕ್ ಸೀರೆ. ಮೈಸೂರು ಸಿಲ್ಕ್ ಸೀರೆಗೆ ಬಾರ್ಡ್ರನ್ನ ಲೆಸ್ ಮಾಡೋದು ಬೇಡ ಅಂತ ಅನ್ನಿಸ್ತು, ಏಕೆಂದರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿನ ಸೀರೆ ಅಂತ ಹೇಳಿದ್ರು. ಹಾಗಾಗಿ ಬಾರ್ಡ್ರನ್ನ ಲೆಸ್ ಮಾಡೋದು ಬೇಡ, ಬಾರ್ಡ್ರ್ ಇರಲಿ, ಬಾರ್ಡ್ರ್ ಮೇಲೆ ಏನಾದರೂ ಡಿಸೈನ್ ಮಾಡೋಣ ಅಂತ ಅನ್ನಿಸ್ತು. ಅದು ಹಾಗಾಗಿ ನಾನು ಶೋಲ್ಡರ್ ಹತ್ರ ಫ್ಲವರ್ ಈಗ ಏನಿದೆ ನೋಡಿ ಮೇಲ್ಗಡೆ, ಅಲ್ಲಿ ಫ್ಲವರ್ ಬರೋ ರೀತಿ ಮಾಡಿ ಕೆಳಗಡೆ ಲೈನ್ಸ್ ಬರೋ ರೀತಿಯಾಗಿ ವರ್ಕ್ ಮಾಡಿದೆ. ಒಂದೊಂದಕ್ಕೆ ಒಂದೊಂದು ರೀತಿ ಇರಲಿ ಅಂತಲೇ ಯೋಚನೆ ಮಾಡಿ ಡಿಸೈನ್ಸ್ ಎಲ್ಲ ನಾನೇ ಕೂತ್ಕೊಂಡು ಮೊದಲಿಗೆ ಯಾವ ಬ್ಲೌಸಿಗೆ ಯಾವ ಡಿಸೈನ್ ಮಾಡಬೇಕು ಅಂತ ನೋಡಿಕೊಂಡು ಒಂದೊಂದಕ್ಕೂ ಚಾಯ್ಸ್ ಮಾಡಿಕೊಂಡು ಆಮೇಲೆ ನಾನು ವರ್ಕ್ ಮಾಡಿ ಸ್ಟಿಚ್ ಮಾಡಿದೆ. ಇದನ್ನು ನಾನೇ ಡಿಸೈನ್ ಎಲ್ಲ ಚಾಯ್ಸ್ ಮಾಡಿದ್ದು. ಅವ್ರು ಹೇಳಿದರು ಯಾವ ರೀತಿ ಎಲ್ಲ ಡಿಸೈನ್ ಮಾಡ್ತೀರಾ ನೋಡ್ತೀನಿ, ನಿಮಗೇ ಚಾಯ್ಸ್ ಬಿಟ್ಟಿರ್ತೀನಿ, ಚೆನ್ನಾಗಿ ಮಾಡಿಕೊಡಿ ನನಗೆ, ನಿಮ್ಮದೇ ನೀವು ರೆಗ್ಯುಲರಾಗಿ ಸ್ಟಿಚ್ ಮಾಡೋದ್ರಿಂದ ನಿಮ್ಮದೇ ಐಡಿಯಾ ಚೆನ್ನಾಗಿರುತ್ತೆ ಅಂದ್ಕೊಂಡು ನಿಮಗೇ ಚಾಯ್ಸ್ ಕೊಡ್ತಿದ್ದೀನಿ, ಯಾವ ರೀತಿ ಮಾಡ್ತೀರಾ ನೋಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಿಮಗೂ ಕೂಡ ಈ ಡಿಸೈನ್ಸ್ ಎಲ್ಲ ಇಷ್ಟ ಆಗಿದೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಎಲ್ಲರೂ ಕೂಡ ಒಂದೊಂದು ಕಮೆಂಟ್ ಮಾಡಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ, ಯಾವ ರೀತಿ ಇರಬೇಕಿತ್ತು ಅನ್ನೋದಿದ್ದರೆ ನನಗೂ ಕೂಡ ಕಮೆಂಟ್ ಮಾಡಿ, ನಾನು ಕೂಡ ಅದನ್ನು ತಿದ್ಕೊಂಡು ಮುಂದೆ ಇನ್ನೂ ಚೆನ್ನಾಗಿ ಸ್ಟಿಚ್ ಮಾಡೋ ಪ್ರಯತ್ನ ನಾನು ಕೂಡ ಮಾಡ್ತೀನಿ. ದಯವಿಟ್ಟು ಎಲ್ಲ ಬ್ಲೌಸ್ ಡಿಸೈನ್ಸ್ ಚೆನ್ನಾಗಿದ್ರೆ ನನಗೂ ಒಂದು ಕಮೆಂಟ್ ಮಾಡಿ, ಚೆನ್ನಾಗಿದೆ ಡಿಸೈನ್ಸ್ ಕೂಡ ಚೆನ್ನಾಗಿದೆ ಅನ್ನೋಗಿದ್ರೆ ಒಂದು ಕಮೆಂಟ್ ಮಾಡಿ. ಇದು ನೋಡಿ ಕ್ರೋಸ ಕುಚ್ಚು, ಒಂದಕ್ಕೆ ಎರಡಕ್ಕೆ ಕ್ರೋಸ ಕುಚ್ಚು ಹಾಕಿದ್ದೀನಿ, ಒಂದಕ್ಕೆ ಕಂಪ್ಯೂಟ್ರ್ ಮಿಷಿನಲ್ಲೇ ವರ್ಕ್ ಮಾಡಿ ಕುಚ್ಚು ಹಾಕಿದ್ದೀನಿ, ಒಂದಕ್ಕೆ ಹಾಗೆ ಬೇಬಿ ಕುಚ್ಚಾಕಿ ಮಧ್ಯೆ ಒಂದೊಂದು ಕಾಯಿನ್ ರೀತಿ ಬರುತ್ತೆ ಅದನ್ನು ಹಾಕಿ ಕಡ ಕುಚ್ಚು ಕಟ್ಟಿದ್ದೀನಿ. ಸೀರೆಗೂ ಕೂಡ ಒಂದೊಂದಕ್ಕೆ ಒಂದೊಂದು ರೀತಿಯಾಗಿ ಕುಚ್ಚು ಕ ಇರಲಿ ಅಂತಲೇ ಯೋಚನೆ ಮಾಡಿದೆ. ಮತ್ತು ಬ್ಲೌಸಿಗೂ ಕೂಡ ಒಂದೊಂದಕ್ಕೆ ಒಂದೊಂದು ರೀತಿಯಾಗಿ ಇರಲಿ ಅಂತಲೇ ಹೇಳಿ ಅವ್ರು ಹೇಳಿದರು, ನೀವು ಯಾವ ರೀತಿ ಸ್ಟಿಚ್ ಮಾಡಿಕೊಟ್ರು ಯಾವ ರೀತಿ ವರ್ಕ್ ಮಾಡಿಕೊಟ್ರು ನಾವೇನೂ ಹೇಳಲ್ಲ, ನಿಮ್ಮದೇ ಚಾಯ್ಸ್ ಆಗಿರುತ್ತೆ, ನೀವೇ ಮಾಡಿ ಅಂತ ಹೇಳಿದರು. ಇವತ್ತು ಬಂದು ಎಲ್ಲದನ್ನೂ ಇಲ್ಲೇ ವೇರ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ, ಎಲ್ಲ ಡಿಸೈನ್ಸು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ಇದೊಂದು ಕ್ಲೋತ್ ನೆಕ್ಕಲ್ಲಿ ಮಾಡಿದ್ದೀನಿ. ಅವ್ರು ಹೇಳಿದರು ಒಂದು ಯಾವ್ದಾದ್ರು ಕ್ಲೋತ್ ನೆಕ್ಕಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಅಂತ. ಹಾಗಾಗಿ ಇದು ಒಂದನ್ನು ಕ್ಲೋತ್ ನೆಕ್ಕಲ್ಲಿ ವರ್ಕ್ ಮಾಡಿದ್ದೀನಿ. ಬ್ಯಾಕು ಏನು ಡಿಸೈನ್ ಬಂದಿದೆ ಅದೇ ಸ್ಲೀವ್ಸಿಗೂ ಕೂಡ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದು ಒಂದು ಬ್ಲೌಸ್ ಪೀಸು ಸಾದಾ ಬರಬೇಕಿತ್ತು, ಸಾದಾ ಬಂದಿದ್ರೆ ರೆಡ್ಡಲ್ಲಿ ಸಾದಾ ಬಂದಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇದು ಗೋಲ್ಡಲ್ಲಿ ಫುಲ್ಲು ಬ್ಲೌಸ್ ಮೇಲೆಲ್ಲ ಗೋಲ್ಡ್ ಗೋಲ್ಡು ಜರಿ ಬಂದುಬಿಟ್ಟಿದೆ, ಹಾಗಾಗಿ ಸ್ವಲ್ಪ ವೀಡಿಯೋದಲ್ಲಿ ಡಲ್ಲಾಗಿ ಕಾಣಿಸ್ತಿರ್ಬೋದು, ಆದರೆ ಇಲ್ಲಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಬ್ಲ್ಯಾಕ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇದು ಅವ್ರು ವೇರ್ ಮಾಡಿದಾಗಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಎಲ್ಲ ಬ್ಲೌಸು ಕೂಡ.
ನೋಡಿ, ಈ ರೀತಿಯಾಗಿ ಮಾಡಿದ್ದೀನಿ. ಕ್ಲೋತ್ ನೆಕ್ಕು ಕೂಡ ಇತ್ತೀಚೆಗೆ ಜಾಸ್ತಿ ಈ ರೀತಿಯಾಗಿಯೇ ವರ್ಕ್ ಮಾಡಿಸ್ಕೊತಿದ್ದಾರೆ. ಕ್ಲೋತ್ ನೆಕ್ಕಲ್ಲೇ ಜಾಸ್ತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಸ್ಕೊತಿರುವಂಥದ್ದು. ಎಲ್ಲದೂ ಕೂಡ ನಾನು ಇತ್ತೀಚೆಗೆ ಹೊಸ ಡಿಸೈನ್ ತೊಗೊಂಡೆ ಅಂತ ಹೇಳಿದ್ನಲ್ಲ, ಅದೇ ಹೊಸ ಹೊಸ ಡಿಸೈನ್ಸೇ ಆಗಿರುತ್ತೆ ಎಲ್ಲದೂ ಕೂಡ. ತುಂಬಾ ಚೆನ್ನಾಗಿ ಬಂತು, ನನಗೂ ಕೂಡ ಇಷ್ಟ ಆಯಿತು ಡಿಸೈನ್ಸ್ ಎಲ್ಲ. ನಿಮಗೂ ಇಷ್ಟ ಆಗಿರೋ ಸ್ಕ್ರೀನ್ಶಾಟ್ ತೊಗೊಂಡು ನಿಮಗೆ ಎಲ್ಲಿ ಬೇಕಾದ್ರೆ ನೀವು ವರ್ಕ್ ಮಾಡಿಸ್ಕೋಬೋದು. ಮದುವೆ ಫಂಕ್ಷನ್ಗಳಿಗೆ ಯಾರೆಲ್ಲ ನಿಮ್ಮ ರಿಲೇಷನ್ಗಳು ಸರ್ಚ್ ಮಾಡ್ತಿರ್ತೀರ ಅವರಿಗೆಲ್ಲ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಡಿಸೈನ್ಸ್ ಎಲ್ಲ ತುಂಬ ಚೆನ್ನಾಗಿದ್ರೆ ನನಗೊಂದು ಕಮೆಂಟ್ ಮಾಡಿ, ಚೆನ್ನಾಗಿದೆ ಅನ್ನೋಗಿದ್ರೆ ನನಗೂ ಕೂಡ ಒಂದು ಕಮೆಂಟ್ ಮಾಡಿ. ನೀವು ಮಾಡೋ ಒಂದು ಕಮೆಂಟು ಒಂದು ಲೈಕಿಂದ ನಮಗೂ ಕೂಡ ಇನ್ನೂ ಹೆಚ್ಚು ವೀಡಿಯೋ ಮಾಡೋಕ್ಕೂ ಆಸೆ ಆಗುತ್ತೆ. ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಫ್ರಂಟು ಕೂಡ ಎರಡು ಫ್ಲವರ್ ಬಂದಿದೆ ನೋಡಿ ಈ ರೀತಿಯಾಗಿ. ಫ್ರಂಟು ನಾರ್ಮಲ್ ಇರಲಿ ಅಂತ ಅಂದ್ಕೊಂಡು ನಾರ್ಮಲ್ಲೇ ಮಾಡಿದೆ. ಫ್ರಂಟು ಬ್ಯಾಕೆಲ್ಲ ಕ್ಲೋಸ್ ಆಗಿಬಿಟ್ರೆ ಕೆಲವೊಬ್ಬರು ಕಸ್ಟಮರ್ಗೆ ಇಷ್ಟ ಆಗಲ್ಲ, ಹಾಗಾಗಿ ನಾರ್ಮಲ್ ಇರಲಿ ಅಂತ ಹೇಳಿ ನಾ ನಾರ್ಮಲಾಗೇ ವರ್ಕ್ ಮಾಡಿದೆ ಫ್ರಂಟು. ಇದು ನೋಡಿ ಕುಚ್ಚು ಈ ರೀತಿಯಾಗಿ ಒಂದೊಂದು ಕಾಯಿನ ಹಾಕಿ ಒಂದೊಂದು ಕುಚ್ಚನ್ನ ಹಾಕಿದ್ದೀನಿ. ಎರಡು ಕಲರು ಬ್ಲ್ಯಾಕ್ ಮತ್ತು ರೆಡ್ಡಲ್ಲಿ ಎರಡೂ ಕೂಡ ಯೂಸ್ ಮಾಡಿಕೊಂಡು ಹಾಕಿದ್ದೀನಿ. ಒಂದೊಂದಕ್ಕೆ ಒಂದೊಂದು ರೀತಿಯಾಗಿ ಕುಚ್ಚನ್ನು ಕೂಡ ಯೋಚನೆ ಮಾಡಿನೇ ಮಾಡಿದೆ, ಬ್ಲೌಸು ಕೂಡ ಯೋಚನೆ ಮಾಡಿನೇ ಮಾಡಿದೆ. ಎಲ್ಲ ಡಿಸೈನ್ಸು ನಿಮಗೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ ಈ ವಿಡಿಯೋಗೆ ಅಂತ ಕೇಳ್ಕೊತೀನಿ. ಆದಷ್ಟು ಎಷ್ಟು ಸಪೋರ್ಟ್ ಮಾಡ್ತೀರಾ, ಎಷ್ಟು ಲೈಕ್ ಕೊಡ್ತೀರಾ ಅದ್ರ ಮೇಲೆ ನಾನು ಕೂಡ ಕಟ್ಟಿಂಗು, ಸ್ಟಿಚಿಂಗು, ಬ್ಲೌಸ್ ಡಿಸೈನ್ಸ್ ಎಲ್ಲ ವಿಡಿಯೋನ ಹಾಕ್ತೀನಿ. ಪ್ಲೀಸ್ ದಯವಿಟ್ಟು ನಿಮ್ಮ ಸಪೋರ್ಟ್ ಇರಬೇಕು ನನಗೆ, ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತೀನಿ. ಇದೊಂದು ನೋಡಿ, ಇದು ಕೂಡ ಮೈಸೂರು ಸಿಲ್ಕ್ ಸೀರೆನೇ. ಎರಡಕ್ಕೂ ಕೂಡ ನಾನು ಬಾರ್ಡ್ರನ್ನ ಲೆಸ್ ಮಾಡಿಲ್ಲ, ಎರಡು ಸೀರೆಗೂ ಕೂಡ. ಇದು ಆದಷ್ಟು ತುಂಬ ಬ್ಲೌಸ್ನ ವರ್ಕ್ ಮಾಡಿದ್ದೀನಿ, ಈ ರೀತಿಯಾಗಿ ತುಂಬ ಬ್ಲೌಸ್ನ ವರ್ಕ್ ಮಾಡಿದ್ದೀನಿ. ಇದು ಒಂದು ನೆಕ್ ಶೇಪು ಡಿ ಡಿಫ್ರೆಂಟಾಗಿರಲಿ ಅವರಿಗೆ, ಎಲ್ಲದೂ ಕೂಡ ರೌಂಡ್ ನೆಕ್ಕೇ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಇದು ನೆಕ್ ಶೇಪಿಗೋಸ್ಕರ ಇದು ಒಂದನ್ನು ಮಾಡಿದೆ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲದೂ ಕೂಡ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ತುಂಬಾ ಚೆನ್ನಾಗಿತ್ತು ಕಲರ್ ಕಾಂಬಿನೇಷನ್ ಕೂಡ. ಮತ್ತು ಈ ರೀತಿಯಾಗಿ ನಮಗೇನೆ ಚಾಯ್ಸ್ ಕೊಡೋದು ಕಸ್ಟಮರ್ಗಳು ಕೂಡ ಕಡಿಮೆನೇ. ತುಂಬ ಯೋಚನೆ ಮಾಡ್ತಾರೆ, ತುಂಬ ಸರ್ಚ್ ಮಾಡ್ತಾರೆ, ಮತ್ತು ತುಂಬ ಟೈಮ್ ತಗೊಂಡು ಚಾಯ್ಸ್ ಮಾಡ್ತಾರೆ. ಈ ರೀತಿ ಎಲ್ಲ ಮಾಡ್ತಾರೆ ಕೆಲವರು ಕಸ್ಟಮರು. ಈ ರೀತಿ ನಂಬಿಕೆ ಇಟ್ಟು ಕೊಟ್ಟಂಥ ಕಸ್ಟಮರ್ಗೆ ನಾವು ಕೂಡ ಅವ್ರ ನಂಬಿಕೆನ ಉಳಿಸ್ಕೊಂಡು ಚೆನ್ನಾಗಿ ಸ್ಟಿಚ್ ಮಾಡಿಕೊಡೋ ಪ್ರಯತ್ನ ಮಾಡ್ತೀವಿ. ಆದಷ್ಟು ಹಳ್ಳಿಗಳ ಕಡೆ ಸ್ಟಿಚ್ ಮಾಡಿಸಿದ್ರೆ ಚೆನ್ನಾಗಿ ಸ್ಟಿಚ್ ಮಾಡಲ್ಲ ಅನ್ನೋ ತುಂಬ ಜನ ಹೇಳ್ತಿರ್ತಾರೆ. ಅವು ಇವರು ಕೂಡ ಹೇಳಿದ್ರು ನನಗೆ ಅದೇ ರೀತಿಯಾಗಿ, ನಾವು ಮೈಸೂರಿಗೆ ಹೋಗಿ ಸ್ಟಿಚ್ ಮಾಡಿಸ್ತೀವಿ, ಬೆಂಗ್ಳೂರಿಗೆ ಹೋಗಿ ಸ್ಟಿಚ್ ಮಾಡಿಸ್ತೀವಿ ಅಂತ ಹೇಳಿದ್ರು ನಮ್ಮವರೆಲ್ಲ. ಆದರೂ ಕೂಡ ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡು ಇಲ್ಲಿಗೆ ತಂದು ಕೊಟ್ಟಿದ್ದೀನಿ ಅಂತ ಅವರಿಗೂ ಕೂಡ ತುಂಬ ಅಂದರೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ರೀತಿ ನಂಬಿಕೆ ಇಟ್ಟು ಹಳ್ಳಿಗಳ ಕಡೆಯೂ ಕೂಡ ತುಂಬ ಚೆನ್ನಾಗಿ ಸ್ಟಿಚ್ ಮಾಡುವಂಥ ಟೈಲರ್ಸ್ಗಳಿದ್ದಾರೆ, ಅವರಿಗೂ ಕೂಡ ಸಪೋರ್ಟ್ ಮಾಡಿ. ಸಿಟೀಲಿ ಸ್ಟಿಚ್ ಸ್ಟಿಚ್ ಮಾಡಿಸಿದ್ರೆ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ಹಳ್ಳೀಲಿ ಸ್ಟಿಚ್ ಮಾಡಿಸಿದ್ರೆ ಚೆನ್ನಾಗಿ ಸ್ಟಿಚ್ ಮಾಡಲ್ಲ ಅನ್ನೋ ನಂಬಿಕೆನ ಇಟ್ಕೋಬೇಡಿ. ಹಳ್ಳೀಲಿ ಸ್ಟಿಚ್ ಮಾಡಿದ್ರು ಕೂಡ ತುಂಬ ಜನ ಒಳ್ಳೊಳ್ಳೆ ಟೈಲರ್ಸ್ಗಳಿದ್ದಾರೆ, ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕಸ್ಟಮರ್ ಇದೇ ರೀತಿ ಹೇಳಿದ್ರು, ಅವರೆಲ್ಲ ಆ ರೀತಿ ಹೇಳಿದ್ರು. ನಮ್ಮ ರಿಲೇಷನ್ ಎಲ್ಲ ಸಿಟಿಲೇ ಸ್ಟಿಚ್ ಮಾಡಿಸೋದು, ಆದರೂ ಕೂಡ ನಾನು ನಿನ್ನ ಹತ್ರ ತಂದಿದ್ದೀನಿ, ಯಾವ ರೀತಿ ಸ್ಟಿಚ್ ಮಾಡ್ತೀಯಾ ನೋಡ್ತೀನಿ, ನಮ್ಮ ನಮ್ಮವರೆಲ್ಲ ನೋಡಿ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಅಂತ ಹೇಳಬೇಕು, ಆ ರೀತಿ ಸ್ಟಿಚ್ ಮಾಡಿಕೊಡು ಅಂತ ಕೇಳಿದರು. ಅವ್ರು ಹೇಳಿದ್ದನ್ನು ನಂಬಿಕೆನ ಉಳಿಸ್ಕೊಂಡು ಚೆನ್ನಾಗಿ ಸ್ಟಿಚ್ ಮಾಡೋ ಪ್ರಯತ್ನ ಮಾಡಿದ್ದೀನಿ ಅನ್ಕೋತೀನಿ. ಆದಷ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.